So guys, welcome back with another videos. ಏನು ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಆ್ಯಂಡ್ ಈ ಪ್ರೋಮೋದಲ್ಲಿ ಧ್ರುವಂತ್ ಅವ್ರ ಆರ್ಭಟ ಜಾಸ್ತಿನೇ ಇದೆ. ಸಿಕ್ಕಾಪಟ್ಟೆ ಸದ್ದು ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸದ್ದು ಮಾಡಿ ನಮಗೂ ಕೂಡ ಅದೇ ಬೇಕಾಗಿರುವಂಥದ್ದು. ಆದರೆ ವ್ಯಾಲಿಡ್ ಪಾಯಿಂಟ್ಗಳು ಇಟ್ಕೊಂಡು ಸದ್ದು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. I think Sudeep ಅಣ್ಣ ಹೇಳಿದ ಮಾತುಗಳು ಇವ್ರ ತಲೆಗೆ ಹೋಗಿಲ್ಲ ಅಂತ ಅನ್ಸುತ್ತೆ. ಇಲ್ಲಿರುವಂಥ ಎಷ್ಟೋ ಜನ ಸ್ಪರ್ಧಿಗಳು ಇನ್ನೂ ಕೂಡ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಅವ್ರಂಗೆ ಇವ್ರಂಗೆ ಅನ್ನೋದ್ರ ಬಗ್ಗೆನೇ ತಲೆಗೆಡ್ಸ್ಕೊತಿದ್ದಾರೆ ಹೊರತು ತಮ್ಮ ಆಟದ ಬಗ್ಗೆ ತಲೆಗೆಡ್ಸ್ಕೊತಿಲ್ಲ. ಈ ಒಂದು ವಾರ ಅವ್ರುಗಳನ್ನ ಅವ್ರು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಟ್ಟಿರೋ ಸುದೀಪಣ್ಣ. ಅವ್ರು ಪ್ರೂವ್ ಮಾಡ್ಕೊಂಡ್ರ ಅಂದರೆ ಖಂಡಿತವಾಗ್ಲೂ ಬೇರೆಯವ್ರ ಬಗ್ಗೆ ಮಾತಾಡೋದು, ಇನ್ನೊಬ್ರು ಮುಖವಾಡ ಕಳ್ತೀನಿ ಅನ್ನುವಂಥದ್ದು, ಇನ್ನೊಬ್ರನ್ನ ಏನೋ ಮಾಡಿಬಿಡ್ತೀನಿ ಅಂತ ಮಾತಾಡೋದೇ ಕಂಟೆಂಟ್ ಅಂತ ಅಂದ್ಕೊಂಡಿದ್ದಾರೆ ಈ ಬಿಗ್ ಬಾಸ್ ಮೇಲೆ ಸ್ಪರ್ಧಿಗಳು. ಅದರಲ್ಲಂತೂ ಧ್ರುವಂತ್ ಅಂತ ಬಂದಾಗ ಈ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಮಾತುಗಳನ್ನ ಆಡಿದ್ದಾರೆ, ತುಂಬ ಕೆಲವು ಬಿಹೇವಿಯರ್ ಕೂಡ ಆಗಿದೆ. ಅದ್ರ ಬಗ್ಗೆ ವಿಡಿಯೋ ಕೂಡ ಬರುತ್ತೆ. ಚಪ್ಪಲಿ ಅನ್ನೋದು ವಿಷಯ ಆಗ್ಬೋದು, ಗಿಲ್ಲಿ ಕಟ್ ಮಾಡಿದ್ದು ಊಟದ ತರಕಾರಿನ ಕಟ್ ಮಾಡಿದ್ದು ಹಾಕಿದ್ನ ಊಟನ ಮಾಡಲ್ಲ ಅನ್ನೋದಾಗ್ಬೋದು. ಅಂದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಇವರ ಉದ್ದೇಶ ಏನಿದೆ ಅಂತ. ಜೊತೆಗೆ ಈ ದ್ವೇಷದ ಆಟ ಇಟ್ಕೊಂಡು ಅದು ಏನು ಸಾಧನೆ ಮಾಡೋಕೆ ಹೋಗ್ತಾರೆ ನನಗಂತೂ ಅರ್ಥ ಆಗ್ತಾಯಿಲ್ಲ. ಇದೊಂದು 100 ದಿನಗಳ ಶೋ, ಓಕೆನಾ? ಈ 100 ದಿನಗಳಲ್ಲಿ ನಿಮ್ಮ ವ್ಯಕ್ತಿತ್ವಗಳನ್ನ ಕಾಪಾಡ್ಕೋಬೇಕಾಗತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಒಳ್ಳೆ ಹೆಸರು ಮಾಡಲಿ ಪರವಾಗಿಲ್ಲ, ಕೆಟ್ಟ ಹೆಸರು ಮಾಡ್ಕೋಬಾರ್ದಾಗುತ್ತೆ. ಆದರೆ ಇವರು ಆ ದಾರಿಯಲ್ಲಿ ಇಲ್ಲ ಅಂತ ಅನ್ಸುತ್ತೆ, ಯಾಕೋ ಕೆಟ್ಟ ದಾರಿಯಲ್ಲಿ ಹೋಗೋಂಗೆ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಸುದೀಪಣ್ಣ ಹೇಳಿದ ಮಾತುಗಳು ಇವ್ರ ತಲೆಗೆ ಹೋಗ್ತಿಲ್ಲ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ. ಇದೇ ರೀತಿ ಮುಂದುವರಿತು ಅಂದರೆ ಇವರು ನೆಕ್ಸ್ಟ್ ಬೇಗ ಹೋಗ್ತಾರೆ ಅಂತ ಅನ್ಸುತ್ತೆ. ಮಾತಾಡಲಿ ಹೇಳಲಿ ತಪ್ಪಲ್ಲ, ಆದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಧ್ರುವಂತ್ ಅವ್ರಿಗೆ ಯಾರು ಎಷ್ಟೇ ಕ್ಲಾರಿಟಿ ಕೊಟ್ಟರು ಕೂಡ ಅವ್ರು ಹೆಂಗೆ ಅನ್ಕೋತಾರೋ ಅದ್ರ ಮೇಲೆ ಕತೆಗಳು ಹೋಗುತ್ತೆ. ಜೊತೆಗೆ ಇಲ್ಲಿ ಈ ಧ್ರುವಂತ್ ಅವ್ರು ಏನಿದ್ದಾರೆ, ಅವರು ಎಷ್ಟೋ ಸಲ ನೀವು ನೋಡಿ ವೈಡ್ ಪಾಯಿಂಟ್ಗಳು ಕೊಟ್ಕೊಂಡು ಉತ್ತರಗಳು ಕೊಡಲ್ಲ, ಅಥವಾ ಒಂದು ಪಾಯಿಂಟ್ ಇಟ್ಕೊಂಡು ಕಟ್ಟಾಗಿ ಅದಕ್ಕೆ ಯಾರೋ ಒಂದು ಕ್ವಶನ್ ಮಾಡ್ರು ಅಂದರೆ ಅದಕ್ಕೆ ಉತ್ತರ ಕೊಡಲ್ಲ. ಸೊ ತನ್ನ ಕೈಲಿ ಉತ್ತರನೇ ಕೊಡೋಕ್ಕಾಗಲ್ಲ ಅಂದರೆ ಹಿಂಗೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ ಇವರು ಅನ್ನೋದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಮುಂದುವರಿತಾ ಇದೆ ಅವ್ರದ್ದು ಜಾಸ್ತಿ ಆಟಗಳು. ನೋಡೋಣ, ಇಷ್ಟು ದಿನದಿಂದ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ ಅಂತ ತೋರಿಸ್ತಾ ಇದ್ದಾರೆ. ಬಟ್ ಆ ಲೆಕ್ಕ ಯಾವತ್ತಿರೂ ಒಳ್ಳೆ ರೀತಿ ಇದ್ದರೆ ನಮಗೂ ಕೂಡ ಖುಷಿಯಾಗುತ್ತೆ. ಆ್ಯಂಡ್ ತುಂಬ ವಿಷಯಗಳ ಬಗ್ಗೆ ಮಾತಾಡಿದೆ, ಪ್ರೋ ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಗಿಲ್ಲಿ ಅವರು ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ ಹತ್ರ ಒಂದು 100 ಕುರಿ ಇದೆ, ನೀವು ಸಿರಿವಂತರು ಸರ್, ಬಟ್ಟೆ ಹಾಕ್ದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ಓ
ರಕ್ಷಿತಾ ಅವ್ರ ಮ್ಯಾಲ ಯಾವ ವಿಷಯ ಕರಕತ್ತಾರ?
ನಾನು ಸಹ ಮಂಗಳೂರಿನವನು. ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ ಆಡಲ್ಲ. ಶನಿವಾರ ಮಾತ್ರ ಅವರು ಬರಲ್ಲ.
ಹೌದಾ?
ಕನ್ನಡ ಅದೇ ಯಾರ ಜೊತೆನಾದ್ರೂ ಜಗಳಕ್ ಬಿಡಿ, ಆಗ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಧ್ರುವಂತ್ ಬೇರೆಯವ್ರ ಬಗ್ಗೆ ಒಂದಿಷ್ಟು ಒಪಿನಿಯನ್ಗಳನ್ನ ಹೇಳ್ತಿದ್ದಾರೆ. ಅದು ತಪ್ಪಂತ ಕೇಳಿದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಆದರೆ ಆ ಪಾಯಿಂಟ್ಗಳನ್ನ ಏನಾದ್ರು ಕ್ವಶನ್ ಮಾಡಿದ್ರೆ ನಿಮ್ಮ ಹತ್ರ ಅದಕ್ಕೆ ಉತ್ತರ ಇದೆಯಾ? ಖಂಡಿತವಾಗ್ಲೂ ಇರಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಹೆಂಗೆ ಗೊತ್ತಾ ಗೈಸ್, ಇವ್ರು ಇಷ್ಟೆಲ್ಲ ಜಡ್ಜ್ ಮಾಡಿ ಮಾತಾಡ್ತಿದ್ದಾರೆ ಗೊತ್ತಾ? ಇದೇ ವ್ಯಕ್ತಿ ಬಗ್ಗೆ ಬೇರೆಯವ್ರು ಜಡ್ಜ್ ಮಾಡಿದಾಗ ನಾವು ನಿಜವಾಗ್ಲೂ ಹೇಳ್ತಿದ್ದೆ, ಬೇಜಾರಾಗ್ತಿತ್ತು, ಪಾಪ ಗುರು ಇವ್ರನ್ನ ಫೇಕ್ ಅಂತಾರೆ. ಜೊತೆಗೆ ಆ ವ್ಯಕ್ತಿ ಒಂದು ದಿನನೂ ಕೂಡ ಬದಲಾದಂಗೆ ಕಾಣಿಸ್ಲಿಲ್ಲ. ಮೊದಲನೇ ವಾರ ಸುದೀಪಣ್ಣ ಕ್ಲಾಸ್ ತಗೊಂಡ್ರು ಸರಿ, ಎರಡನೇ ವಾರ ತಗೊಂಡ್ರು ಸರಿ, ಮೂರನೇ ವಾರ ಕ್ಲಾಸ್ ತಗೊಂಡ್ರು ಸರಿ, ಸುದೀಪಣ್ಣ ಅಷ್ಟೆಲ್ಲ ಹೇಳ್ತಿದ್ರು ಕೂಡ ಇವ್ರು ಬದಲಾಗ್ತಿಲ್ಲ ಅಂದರೆ ನಿಜವಾಗ್ಲೂ ಈ ವ್ಯಕ್ತಿ ಆನೆಸ್ಟ್ ಆಗಿದ್ದಾರೆ, ಒಳ್ಳೆಯವರು ಅಂತ ಅಂದ್ಕೊಂಡೆ. ಆದರೆ ಬೇರೆಯವ್ರ ಬಗ್ಗೆ ಇಷ್ಟೊಂದು ವಿಷಕ್ಕಾರ್ತಾರೆ ಅಂತ ನಾನು ದೇವರನ್ನ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಜೊತೆಗೆ ಇವರಲ್ಲಿ ತುಂಬ ಹೀಗೋ ಇದೆ. ಜೊತೆಗೆ ಯಾರಾದರೂ ಏನಾದ್ರು ಹೇಳಿದ್ರೆ ಅದನ್ನು ಅಕ್ಸೆಪ್ಟ್ ಮಾಡೋಷ್ಟು ಮೈಂಡ್ಸೆಟ್ ಇಲ್ಲ. ಬರೀ ಕಾವ್ಯ ಅದು ಇವರು ಒಂದು ಉತ್ತಮ ಕೊಟ್ಟಿರ್ತಾರೆ. ಕಾವ್ಯ ಫಸ್ಟು ಉತ್ತಮ ಇವ್ರು ಕೊಟ್ಟಿರ್ತಾರೆ, ಓಕೆನಾ. ಅದಾದಮೇಲೆ ಇವರು ಉತ್ತಮನ ತಿರ್ಗಾ ರಿಟರ್ನ್ ಕೊಟ್ಟಿರ್ತಾರೆ, ಓಕೆನಾ. ಆ ವಾರ ಉತ್ತಮ ಬಂದಾಗ ಸುದೀಪಣ್ಣ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಅವ್ರ ಬಗ್ಗೆ ಒಳ್ಳೆ ರೀತಿ ಮಾತಾಡಲಿಲ್ಲ, ಅವರು ಕ್ಲಾಸ್ ತಗೊಬಿಟ್ರು ಅಂತ ಆ ಉತ್ತಮನ ಕೂಡ ರಿಟರ್ನ್ ಕೊಡ್ತಾರೆ. ಮತ್ತು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡ್ತಾರೆ. ಆ ವಿಡಿಯೋ ತೆಗೆದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. BB college ಇತ್ತು ಆ ಟೈಮ್ ಅಂತ ಅನ್ಸುತ್ತೆ ಅದು. ಸೊ ಅವಾಗ ಮಾತಾಡುವಂಥ ಮಾತುಗಳನ್ನ ನೀವು ಕೇಳಿದ್ರೆ, ಮತ್ತು ಲೈವಲ್ಲಿ ಕೂಡ ಕಾವ್ಯ ಜೊತೆ ಏನೋ ಮಾತಾಡಿರ್ತಾರೆ. ಏನಪ್ಪ ಇವ್ರ ಉದ್ದೇಶ ಅಂದರೆ, ಅಲ್ಲಿ ಆ ದಿನ ಸುದೀಪಣ್ಣ ಇವ್ರಿಗೆ ಮಾತಾಡಿರ್ಲಿಲ್ವಲ್ಲ, ಸೊ ಹಾಗಾಗಿ ಇವರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಓ ಇಲ್ಲಿ ಬರೀ ನಾಟಕ ಮಾಡೋರ್ಗೆ ಅಂಥವ್ರಿಗೆ ಇಂಥವ್ರಿಗೇ ಬೆಲೆ, ನಮ್ಮಂಥವ್ರಿಗೆ ಬೆಲೆ ಇಲ್ಲ ಅನ್ನೋ ರೀತಿ ಥಿಂಕಿಂಗು. ಅಂದರೆ ಇಲ್ಲೇ ಗೊತ್ತಾಗುತ್ತೆ ಇವರ ಪರ್ಸ್ಪೆಕ್ಟಿವ್ ಏನಂತ. ಇವಾಗ ಪರ್ಸ್ಪೆಕ್ಟಿವ್ ಅನ್ನೋದು ಯಾಕೆ ಮ್ಯಾಟ್ರ್ ಆಗುತ್ತೆ ಅಂದರೆ, ನಾವು ನೋಡೋ ರೀತಿಯೇ ತಪ್ಪಾದಾಗ ಪ್ರತಿಯೊಂದು ವಿಷಯ ಕೂಡ ತಪ್ಪಾಗುತ್ತೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನು ಗೊತ್ತಾ, ಇವಾಗ ಇವರು ಬೇರೆಯವ್ರ ಬಗ್ಗೆ ಹೇಳೋದೆಲ್ಲ ಸತ್ಯ ಅನ್ನೋ ರೀತಿ ನಂಬೋದಾದರೆ ಬೇರೆಯವರೆಲ್ಲರೂ ಕೂಡ ಹೇಳಿದ್ದು ಕೂಡ ಸತ್ಯ ಆಗುತ್ತೆ ಅಲ್ವಾ. ಆ್ಯಂಡ್ ಒಂದು ನೀವು ಅರ್ಥ ಮಾಡ್ಕೋಬೇಕಾದೇನೆಂದರೆ, ಇದೇ ಧ್ರುವಂತವರು ರಿಷ್ ಅವ್ರು ಬಂದಾಗ ಯಾವ ಥರ ರಿಯಾಕ್ಟ್ ಮಾಡಿದ್ರು, ಅವ್ರು ಹೇಳಿದ ಮಾತುಗಳಿಗೆ ಯಾವ ಥರ ಇದೆಲ್ಲ ಮಾಡಿದ್ರು, ಇವಾಗ ಚೆನ್ನಾಗಿದ್ದಾರೆ, ಬಟ್ ಇದ್ಯಾವ ಲೆಕ್ಕ? ಪ್ರತಿಯೊಂದು ವಿಷಯ ಕೂಡ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ಧ್ರುವಂತ್ ಮಾಡಿರೋ ತಪ್ಪೇನಪ್ಪ ಅಂದರೆ, ಹೋಗಿ ಬೆರೀತಾ ಇಲ್ಲ, ಬೆರೆತ್ರೆ ಎಲ್ಲವೂ ಕೂಡ ಸರಿಯಾಗುತ್ತೆ. ಆಮೇಲೆ ಏನು ಗೊತ್ತಾ, ನೀವು ಕ್ಯಾರೆಕ್ಟರ್ನ ಅಬ್ಸರ್ವ್ ಮಾಡಿ, ಧ್ರುವಂತ್ ಎಲ್ಲರ ಜೊತೆ ಮಾತಾಡಲ್ಲ. ಧನುಷ್ ಅವ್ರು ಇದನ್ನೇ ಹೇಳಿದಂಥದ್ದು, ಆ ವ್ಯಕ್ತಿ ಸ್ವಲ್ಪ ಕ್ಲೋಸ್ ಇಲ್ಲ ಕೂಡ ಯಾರ ಜೊತೆ ಮಾತಾಡಲ್ಲ, ಇದ್ದಾರೆ ಅಂದರೆ ಫುಲ್ಲು ಕುತ್ಕೊಂಡು ಮಾತಾಡ್ತಾರೆ ಅಂತ. ಬಟ್ ಏನು ಗೊತ್ತಾ, ಧ್ರುವಂತ್ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಒಂದು ಸಲ ನಾನು ಅವ್ರ ಜೊತೆ ಬೆರ್ತು ಅವ್ರ ಜೊತೆ ಇದ್ದು ಅವ್ರು ಏನು ಅಂತ ಅರ್ಥ ಮಾಡ್ಕೊಂಡು ಆಮೇಲೆ ನಾನು ಜಡ್ಜ್ ಮಾಡಬೇಕು ಅಂತ ಥಿಂಕ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಧ್ರುವಂತ್ ಇಷ್ಟೆಲ್ಲ ಹೇಳ್ತಿರೋರು ಅಶ್ವಿನಿ ಗೌಡರ ಬಗ್ಗೆ ಇಷ್ಟೆಲ್ಲ ನೆಗೆಟಿವ್ ಆಗ್ತಿರೋ ಒಂದು ಪಾಯಿಂಟ್ ಇಟ್ಕೊಂಡು ಮಾತಾಡಲ್ಲ. ಯಾಕೆ ಅಂದರೆ ಅಲ್ಲಿ ಗೊತ್ತಾಗುತ್ತೆ ಇವ್ರ ಜಡ್ಜ್ಮೆಂಟ್ ಯಾವ ಥರ ಅಂತ. ಸೊ ಮ್ಯಾನಿಪುಲೇಟ್ ಆಗಿದ್ದಾರಾ ಅಥವಾ ಇವ್ರು ಯಾವ ಕ್ಯಾರೆಕ್ಟ್ರೇ ಹೀಗ, ಏನು ಕತೆ, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನಂದರೆ, ಈ ವ್ಯಕ್ತಿ ಬಗ್ಗೆ ತುಂಬ ಪಾಸಿಟಿವ್ ಒಪಿನಿಯನ್ ನನಗಿತ್ತು, ಅವರು ಅದನ್ನು ಕಳ್ಕೊತಾ ಇದ್ದಾರೆ, ಒಳ್ಳೇದಲ್ಲ. ಯಾಕಂದರೆ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ಬೋದಾಗಿತ್ತು. ಇವರ ಒಂದು ಬಿಹೇವಿಯರ್ ಇರುವಂಥ ರೀತಿ, ಮಾತಾಡ್ತಿರುವಂಥ ರೀತಿ ಎಲ್ಲವೂ ಕೂಡ ತಪ್ಪಿದೆ. ಆ್ಯಂಡ್ ಜೊತೆಗೆ ಅವರ ಪರ್ಸ್ಪೆಕ್ಟಿವ್ ಕೂಡ ಯಾವ ಥರ ರಾಂಗ್ ಆಗ್ತಿರ್ಬೋದು ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಈಗ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ. ಆ್ಯಂಡ್ ಜೊತೆಗೆ ಇಲ್ಲಿ ಏನೋ ಒಂದು ಆ್ಯಕ್ಟಿವಿಟೀಸ್ ಕೊಟ್ಟಿದ್ದಾರೆ, ನಾಮಿನೇಷನ್ ಪ್ರಕ್ರಿಯೆ ನಡೀತಿದ್ದು ಏನು ಕತೆ ಗೊತ್ತಿಲ್ಲ, ಓಕೆನಾ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂಕಿ ಹತ್ತಿರ ರೀತಿ ಹಾಕಿದ್ದಾರೆ. ಮೆಣಸಿಕಾಯಿ ಸಿಕ್ಕಾಪಟ್ಟೆ ಖಾರ ಅಂತೂ ಇದ್ದೇ ಇರುತ್ತೆ. ಎರಡು ಬೌಲಲ್ಲಿ ಹಾಕಿದ್ದಾರೆ. ಆ್ಯಂಡ್ ಕೊಟ್ಟುಬಿಟ್ಟು ಕಾರಣಗಳು ಹೇಳಬೇಕು ಅಂತ ಅನ್ಸುತ್ತೆ. ಅಲ್ಲಿ ಗಿಲ್ಲಿಗೆ ಮತ್ತು ರಕ್ಷಿತೆಗೆ ಕೊಟ್ಟಿರುವಂಥದ್ದು ಧ್ರುವಂತು. ತಪ್ಪಿಲ್ಲ, ನೀವು ಯಾರಿಗಾರು ಕೊಟ್ಕೊಳ್ಳಿ, ಆದರೆ ಕಾರಣಗಳನ್ನ ಕರೆಕ್ಟಾಗಿ ಕೊಡಿ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಇವಾಗ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಗಿಲ್ಲಿ ಅವರು ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು ಯಾರು? ಅಣ್ಣನ.
ಇಲ್ಲಿ ಒಂದೇನು ಗೊತ್ತಾ, ಗಿಲ್ಲಿ ಅವ್ರನ್ನ ಜಡ್ಜ್ ಮಾಡ್ತಿದ್ದಾರೆ, ಬನೀನ್ ಹಾಕ್ಕೊಂಡು ನಾಟಕ ಮಾಡ್ತಿದ್ದಾನೆ, ಸಿಂಪತಿ ತಗೊಳಕ್ಕೆ ಟ್ರೈ ಮಾಡ್ತಿದ್ದಾನೆ ಅನ್ನೋ ರೀತಿ ಹೇಳ್ತಿರುವಂಥದ್ದು. ಆಯ್ತಪ್ಪ, ನಾನು ನಿಮ್ಮನ್ನೇ ಕೇಳ್ತೀನಿ, ಗಿಲ್ಲಿ ಅವರು ಬನೀನ್ ಹಾಕೋತಾರೆ ಅಂದ್ಬಿಟ್ಟು ಯಾರು ವೋಟ್ ಮಾಡಿದ್ದೀರಾ? ಹಂಗೆ ವರ್ಕ್ ಆಗಲ್ಲ. ಇವರು ಏನು ಅಂದ್ಕೊಂಡಿದ್ದಾರೆ ಗೊತ್ತಾ, ಆ ಥರ ಕಾಣಿಸ್ಕೊಬಿಟ್ರೆ ಪಕ್ಕ ಇವ್ರಿಗೆ ಓಟ್ ಬಂದ್ಬಿಡುತ್ತೆ. ನಾನು ಅದನ್ನೇ ಹೇಳ್ತಿರೋದು, ನೀವು ನಿಮ್ಮ ಆಟದ ಬಗ್ಗೆ ಫೋಕಸ್ಸೇ ಮಾಡ್ತಿಲ್ಲ. ಸುದೀಪ್ ಅಣ್ಣ ಕೂಡ ಅದನ್ನೇ ಹೇಳಿದಂಥದ್ದು, ಬೇರೆಯವ್ರನ್ನ ದೂರ ಮಾಡೋಣ, ಬೇರೆಯವ್ರಿಗೆ ಹರ್ಟ್ ಮಾಡೋಣ, ಅವ್ರನ್ನ ಟಾರ್ಗೆಟ್ ಮಾಡೋಣ, ಇವ್ರನ್ನ ಟಾರ್ಗೆಟ್ ಮಾಡೋಣ, ಇದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ರೆ ಹೊರತು ಇನ್ಯಾವುದ್ರ ಬಗ್ಗೆನೂ ಅಲ್ಲ. ಬೇರೆಯವ್ರ ಆಟದ ಬಗ್ಗೆ ತಲೆಗೆಸ್ಕೊಳ್ಳೋ ಬದಲು ನಿಮ್ಮ ಆಟದ ಬಗ್ಗೆ ನೀವು ತಲೆಸ್ಕೊಳ್ಳಿ. ಇವಾಗ ಏನು ಮಾಡ್ಬೋದು ಧ್ರುವಂತು, ತನ್ನ ಕಡೆಯಿಂದ ಆಗುವಂಥದ್ದನ್ನು ಪ್ರಯತ್ನ ಪಡ್ಬೋದು. ಆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇವಾಗ ಗಿಲ್ಲಿಗೆ ವೋಟ್ ಮಾಡೋದು ಜನ ಬನ್ನಿ ನೋಡಿ ವೋಟ್ ಮಾಡಲ್ಲ. ವೋಟ್ ಮಾಡೋದೇನಪ್ಪ ಅಂದರೆ ಆ ವ್ಯಕ್ತಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾನ, ಒಳ್ಳೆ ರೀತಿ ಇದ್ದಾನ, ಒಳ್ಳೆ ಒಳ್ಳೆ ನಡವಳಿಕೆ ಇದೆಯಾ, ಏನು ಕತೆ, ಆ್ಯಂಡ್ ಎಲ್ಲರ ಜೊತೆ ಹೇಗಿದ್ದಾನೆ, ಬೇರೆಯವ್ರ ಬಗ್ಗೆ ಯಾವ ಥರ ಜಡ್ಜ್ಮೆಂಟ್ ಮಾಡ್ತಾನೆ, ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಇವಾಗ ಧ್ರುವಂತ್ ಬಗ್ಗೆ ಮಾತಾಡೋಕೆ ಬಂದಾಗ ಕೆಲವು ವಿಷಯಗಳನ್ನ ಯಾಕೆ ನೆಗೆಟಿವ್ ಅನ್ಸುತ್ತೆ ಅಂದರೆ ಇದೇ ಕಾರಣ. ಅವ್ರು ಹಾಕಿರುವಂಥ ಬಟ್ಟೆನೂ ಮ್ಯಾಟ್ರ್ ಆಗಲ್ಲ. ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಯಾರು ಎಷ್ಟೇ ಚೆನ್ನಾಗಿ ಮೇಕಪ್ ಮಾಡ್ಬೋದು, ಬಟ್ಟೆಗಳಾಕ್ಬೋದು, ಆದರೆ ಜನ ಅದನ್ನು ನೋಡಿ ವೋಟ್ ಮಾಡಲ್ಲ. ಅದನ್ನೇ ಹೇಳ್ತಿರುವಂಥದ್ದು ಇವರ ಪರ್ಸ್ಪೆಕ್ಟಿವ್, ಇವರ ಥಿಂಕಿಂಗ್ ಏನಂದರೆ ಬಟ್ಟೆಗಳ ಮೇಲೆ ವೋಟ್ ಮಾಡ್ತಾರೆ, ಬಟ್ಟೆಗಳ ಮೇಲೆ ಸಪೋರ್ಟ್ ಸಿಗುತ್ತೆ ಅಂತ. ಅದು ಹಂಗೆ ವರ್ಕ್ ಆಗಲ್ಲ. ಹಂಗೆ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಇವ್ರು ಮುಟ್ಟಾಳ್ತನ ಅನಿಸುತ್ತೆ. ಯಾಕಂದರೆ ಹಾಗಿರೆ ಜನ ತುಂಬ ಚೆನ್ನಾಗಿ ನೀಟಾಗಿರೋರ್ನೇ ಇಷ್ಟಪಡ್ತಾರೆ, ಸತ್ಯ ತಾನೇ? ಎಲ್ಲ ಸಖತ್ತಾಗಿ ಸೂಟ್ ಗೀಟ್ ಹಾಕ್ಕೊಂಡು ನೀಟಾಗಿ ರೆಡಿಯಾಗಿ ಸಖತ್ತಾಗಿ ಕಾಣಿಸ್ಕೊಳ್ಳೋರ್ನೇ ಇಷ್ಟಪಡ್ತಾರೆ, ಏ ಸೂಪರ್ ಆಗೋನೆ ಅಂದ್ಬಿಟ್ಟು. ಯಾಕೆ ಎಲ್ಲರಿಗೂ ಆ ಸಪೋರ್ಟ್ ಇಲ್ಲ? ಇಲ್ಲಿ ಒಳ್ಳೆತನ ಗೆಲ್ಲುತ್ತೆ ಅನ್ನೋದನ್ನೇ ಇವರು ಅರ್ಥ ಮಾಡ್ಕೋತಿಲ್ಲ. ಜೊತೆಗೆ ನಮ್ಮ ವ್ಯಕ್ತಿತ್ವನೇ ಇಲ್ಲಿ ಗೆಲ್ಲುವಂಥದ್ದು. ಈ ಬಿಗ್ ಬಾಸ್ ಮನೇಲಿ ಯಾವುದು ಕೂಡ ಗೆಲ್ಲಲ್ಲ, ವ್ಯಕ್ತಿತ್ವ ಗೆಲ್ಲುತ್ತೆ. ಆ ವ್ಯಕ್ತಿತ್ವ ಇಟ್ಕೊಂಡು ಆಡ್ತಿರುವಂಥ ಸ್ಪರ್ಧೆಗಳ ಮೇಲೆ ಎಲ್ಲರಿಗೂ ರೆಸ್ಪೆಕ್ಟ್ ಇರುತ್ತೆ ಅಷ್ಟೇ. ಬಟ್ ಅದನ್ನು ಧ್ರುವ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಆಮೇಲೆ ಏನು ಗೊತ್ತಾ, ಇದು ಇವರೊಬ್ಬರಲ್ಲ, ತುಂಬ ಜನ ಇದೇ ಪರ್ಸ್ಪೆಕ್ಟಿವ್ ಇದೆ. ರಾಂಗ್ ಅಂತಲ್ಲ, ಬಟ್ ಅದನ್ನು ಬಿಟ್ಟು ಬೇರೆ ಯೋಚನೆ ಮಾಡ್ಬೋದು ಅಂತ ಅನ್ಸುತ್ತೆ ಅಷ್ಟೇ ನನಗೆ.
ಹತ್ರ ಒಂದು 100 ಕುರಿ ಇದೆ, ನೀವು ಸಿರಿವಂತರು ಸರ್, ಬಟ್ಟೆ ಹಾಕ್ದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದಕ್ಕೆ ಏನ್ ಪೋಟ್ರೆ ಮಾಡಕ್ಕೆ ಅಂತ.
ಸೊ ಇದನ್ನೆಲ್ಲ ಯಾಕೆ ಮಾಡ್ತಿದ್ದೀಯ ಅಂದರೆ ನೀನು ಇದೆಲ್ಲ ಜನಗಳ ಹತ್ರ ಹೋಗಿ ವೋಟ್ನ ಪಡ್ಕೊಳ್ಳೋಕ್ಕೋಸ್ಕರ ನೀನು ಮಾಡ್ತಿರೋ ರೀತಿ ಅಂತ ಹೇಳ್ತಿದ್ದಾರೆ ಧ್ರುವಂತು. ನಾನು ಹೇಳೋವಂಥದ್ದು ಈಗ ನೋಡಿ, ಈಗ ಗಿಲ್ಲಿಗೆ ಇಷ್ಟೆಲ್ಲ ತಲೆಗೆ ಬರ್ತಿದೆ ಅಂದರೆ ನಿಮ್ಗೇನು ತಲೆಗೆ ಯಾಕೆ ಬರ್ತಿಲ್ಲ? ಈಗ ಗಿಲ್ಲಿ ಏನು ಮಾಡಿದ್ರೂ ಕಷ್ಟ, ಅವನೊಬ್ರ ಜೊತೆ ಮಾತಾಡಿದ್ರು ಕಷ್ಟ, ಒಬ್ರ ಜೊತೆ ಮಾತಾಡಲಿರೂ ಕಷ್ಟ, ಜೊತೆಗೆ ಅಲ್ಲಿ ಯಾರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡ್ರು ಕಷ್ಟ, ಸ್ಟ್ಯಾಂಡ್ ತೊಗೊಳ್ಳಿದ್ರು ಕಷ್ಟ. ನಾನು ಹೇಳುವಂಥದ್ದು ಬೇರೆಯವ್ರಿಗೋಸ್ಕರ ಬೇರೆಯವ್ರು ಸ್ಟ್ಯಾಂಡ್ ತೊಗೋತಿದ್ದಾರೆ ಅಂದರೆ ನೀವೆಷ್ಟು ಜನ ತೊಗೊಂಡಿದ್ದೀರಾ? ಎಲ್ಲದನ್ನು ಕ್ವಶನ್ ಮಾಡುವಂಥದ್ದು. ಈ ಕಳಪೆಗೆ ಹೋದರೂ ಕೂಡ ಫುಟೇಜ್ ತೊಗೊಬಿಡ್ತಾನೆ. ಏನು ಮಾಡೋಣ ಗೈಸ್ ಇಂಥವ್ರಿಗೆ? ಏನು ಗೊತ್ತಾ, ಥಿಂಕಿಂಗ್ ಯಾವ ಥರ ಹೋಗುತ್ತೋ ಹಂಗೆ ಹೋಗ್ತಾ ಇರುತ್ತೆ ವಿಷಯಗಳು, ಓಕೆನಾ? ಇವ್ರು ಒಂದು ಸಲ ಅವನಕ್ಕಿಂತ ನಾವು ಬೆಟರಾಗಿ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಥಿಂಕ್ ಮಾಡಿಬಿಟ್ರೆ, ಅವನಕ್ಕಿಂತ ನಾವು ಬೆಟರಾಗಿ ಪ್ರೂವ್ ಮಾಡ್ಕೋಬೇಕಂತ ಯೋಚನೆ ಮಾಡಿಬಿಟ್ರೆ, ಅದಕ್ಕೇನೇನು ಬೇಕೋ ಅದನ್ನೆಲ್ಲ ಇವ್ರು ಮಾಡಿದ್ರೆ ಖಂಡಿತವಾಗ್ಲೂ ಗಿಲ್ಲಿ ಫುಟೇಜ್ ಸಿಗಲ್ಲ. ಈ ಸೀಸನ್ನು 75-80% ಗಿಲ್ಲಿದೇ ಇರುತ್ತೆ, ಇನ್ನು 20-25% ಅಷ್ಟೇ ಬೇರೆಯವ್ರದ್ದಿರುವಂಥದ್ದು. ಈ ಥರ ನೋಡಿದಾಗ ಕಾರಣ ಏನು ಅದಕ್ಕೆ? ಎಂಟರ್ಟೈನ್ಮೆಂಟ್ ಅಷ್ಟೇ. ಗಿಲ್ಲಿ ಇಲ್ಲಿ ಒಂಥರ ಅವ್ನ ಜೀವನ ಬದುಕ್ತಿದ್ದಾನೆ, ಓಕೆನಾ ವ್ಯಕ್ತಿ. ಬಟ್ ಇವ್ರ ಕೈಲಿ ಅದು ಆಗ್ತಾ ಇಲ್ಲ. ಇವರು ಹಿಂಗೆ ಇರಬೇಕು ಹಂಗೆ ಇರಬೇಕು ಅನ್ನೋ ರೀತಿ ಇದ್ದಾರೆ. ಅವ್ನು ಹೆಂಗೆ ಬೇಕೋ ಹಂಗಿದ್ದಾನೆ. ಆ್ಯಂಡ್ ನಿಜ ಜೀವನದಲ್ಲಿ ಹೆಂಗಿದಾರೋ ಹೆಂಗಿರಬೇಕೋ ಗಿಲ್ಲಿ ಹಂಗಿರುವಂಥದ್ದು. ಅದಕ್ಕೆ ನಮ್ಮ ಗಿಲ್ಲಿ ಇರುವಂಥದ್ದು ಎಲ್ಲರೂ ಕೂಡ ಕನೆಕ್ಟ್ ಆಗ್ತಿರುವಂಥದ್ದು. ಇವಾಗ ಹೆಂಗೆ ಗೊತ್ತಾ, ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿನ ಎಲ್ಲೋ ಅಕ್ಕಪಕ್ಕದ ಮನೆ ಹುಡುಗ ಅನ್ನೋ ಫೀಲ್ ಕೊಟ್ಟೇ ಕೊಡುತ್ತೆ. ಯಾಕಂದ್ರೆ ನಮ್ಮ ಅಕ್ಕಪಕ್ಕದ ನಾವೆಲ್ಲರೂ ಹಾಗೆ ಇರ್ತೀವಿ. ನಾವು ನಾರ್ಮಲ್ ಆಗಿರ್ಬೇಕಾದ್ರೆ ನಾವು ಹೋಗಿ ಪಟ್ ಅಂತ ರೆಡಿಯಾಗಿ ಸಕ್ಕತ್ತಾಗಿ ಕಾಣಿಸ್ಕೋಬೇಕು, ಇದೇ ಥರ ರೆಡಿ ಆಗಬೇಕು, ಹಿಂಗೆ ಕಾಣಿಸ್ಕೋಬೇಕು ಅನ್ನೋದೆಲ್ಲ ಥಾಟಲ್ಲಿರಲ್ಲ. ಈಗ ಇನ್ನೊಂದು ವಿಷಯ ಅರ್ಥ ಮಾಡ್ಕೊಳ್ಳಿ ಗೈಸ್, ಇವರು ಇಷ್ಟೆಲ್ಲ ಮಾತಾಡ್ತಾರಲ್ವಾ ಫುಟೇಜ್ ಫುಟೇಜ್ ಅಂತ. ಸರಿಯಪ್ಪ, ಗಿಲ್ಲಿ ಫುಟೇಜ್ಗೋಸ್ಕರ ಮಾಡ್ತಾರೆ ಅಂತ ಅನ್ಕೋಣ ಆಯಿತು, ಓಕೆನಾ? ಇವರೆಲ್ಲ ಏನು ಮಾಡ್ತಿದ್ದಾರೆ? ರೆಡಿ ಆಗೋದೇನು, ಮೇಕಪ್ ಮಾಡ್ಕೊಳ್ಳೋದೇನು, ಇದೇ ರೀತಿ ಡ್ರೆಸ್ ಇರಬೇಕು ಅನ್ನೋದೇನು, ಇದೇ ರೀತಿ ಮ್ಯಾನೇಜ್ ಮಾಡಬೇಕು ಅನ್ನೋದೇನು, ಹಿಂಗೆ ಮಾತಾಡಬೇಕು ಅನ್ನೋದೇನು, ಇದೆಲ್ಲ ಫುಟೇಜ್ಗೋಸ್ಕರ ಅಲ್ವಾ? ಆ ವ್ಯಕ್ತಿ ನಾರ್ಮಲ್ ಆಗಿರುವಂಥದ್ದು, ಲೈಕ್ ರಿಯಲ್ ಲೈಫಲ್ಲಿ ನಾವು ಹೇಗಿರ್ತೀವಿ ಹಾಗಿರುವಂಥದ್ದು ನಿಮಗೆ ಫೇಕು ಫುಟೇಜ್ಗೋಸ್ಕರ ಅಂತ ಅನ್ಸುತ್ತೆ. ಆದರೆ ಇವ್ರು ಮಾಡ್ತಿರುವಂಥ ಎಲ್ಲವೂ ಕೂಡ ಫುಟೇಜ್ಗೋಸ್ಕರ ಅಲ್ಲ. ರಿಯಲ್ ಲೈಫಲ್ಲಿ ಇದೇ ರೀತಿ ಪ್ರತಿದಿನ ಹಿಂಗೆ ರೆಡಿಯಾಗಿ ಇದೇ ಥರ ಬಟ್ಟೆ ಹಾಕೊಂಡು ಹಿಂಗೆ ಇರ್ತಾರ, ಮೈಗೆ ಕ್ಯಾಶುವಲ್ ಆಗಿರಲ್ವಾ? ಇವ್ರುಗಳದ್ದೇ ವೀಡಿಯೋಗಳು ನೋಡಿ, ಒಂದು ಕ್ಯಾಶುವಲ್ ಆಗಿರುವಂಥ ವೀಡಿಯೋಗಳನ್ನ ಸಿಗುತ್ತೆ ಇವ್ರು ಇನ್ಸ್ಟಾಗ್ರಾಮ್ಗಳಲ್ಲೇ, ನಾರ್ಮಲಾಗಿ ಯಾವ ಥರ ಇರ್ತಾರೆ. ಬಟ್ ಈ ಬಿಗ್ ಬಾಸ್ ಮೇಲೆ ಆ ಥರ ಇದ್ದಾರಾ? ಇಲ್ವಲ್ಲ.
ಇವ್ರ ಕಡೆಯಿಂದ ರೆಡಿ ಆಗುವಂಥ ರೀತಿಗಳೆಲ್ಲ ಬೇರೆ ಬೇರೆ ಅಲ್ವಾ? ಸೊ ಹಾಗಾಗಿ ನಾನು ಹೇಳುವಂಥದ್ದು ಹೆಂಗೆ ಗೊತ್ತಾ, ಇಲ್ಲಿ ಯಾರು ಕೂಡ ಫೂಟೇಜ್ಗೋಸ್ಕರನೇ ಮಾಡ್ತಂತ ಅಲ್ಲ, ಫೂಟೇಜ್ಗೋಸ್ಕರ ಮಾಡಿದ್ರು ಕೂಡ ತಪ್ಪು ಅಲ್ಲ. ಯಾಕಂದರೆ ಇಲ್ಲಿ ಬಂದಿರೋಂಥದ್ದು ನಾವು ಕಾಣಿಸ್ಕೋಬೇಕು ಅಂತಾನೆ. ಸೊ ಅದು ಕಾಣಿಸ್ಕೊಳ್ಳಿ, ಒಳ್ಳೆ ರೀತಿ ಕಾಣಿಸ್ಕೊಳ್ಳಿ ಅಷ್ಟೇ. ಇವಾಗ ಇಷ್ಟೆಲ್ಲ ಮಾಡ್ತಿದ್ದಾರೆ, ಇಷ್ಟೆಲ್ಲ ಜಗಳ ಮಾಡ್ತಾರೆ, ಹಾಗಾದ್ರೆ ಫುಟೇಜ್ಗೋಸ್ಕರನ ಇಲ್ಲ, ಅವ್ರಿಗೇನೋ ಒಂದು ಒಪಿನಿಯನ್ ಇದೆ, ಅದನ್ನು ಹೇಳ್ತಾ ಇದ್ದಾರೆ ಅಷ್ಟೇ ಧ್ರುವಂತ್ ಕೂಡ. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಥರ ಪರ್ಸ್ಪೆಕ್ಟಿವ್ನ ಯತ್ನ ಮಾಡ್ರೆ ಮಾತ್ರ ಸರಿಯಾಗುವಂಥದ್ದು.
ರಕ್ಷಿತಾ ಅವ್ರ ಮ್ಯಾಲ ಯಾರ ವಿಷಯ ಕರಕತ್ತಾರ?
ನಾನು ಸಹ
ಇದೇ ನನಗೂ ಅನಿಸಿದ್ದಂತು. ಬಟ್ ನಿನ್ನೆ ಇದಕ್ಕೆ ಉತ್ತರ ಸಿಕ್ಕಿರಲಿಲ್ಲ. ನೆನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ಕೇಳಿದಾಗ ಅಲ್ಲಿ ಯಾವುದೇ ರೀಸನ್ಗಳು ಕೂಡ ಈ ವ್ಯಕ್ತಿ ಹೇಳಲ್ಲ. ಆ ರಕ್ಷಿತಾ ಶೆಟ್ಟಿ ಬಗ್ಗೆ ಬೇರೆ ಥರ ಏನೋ ಒಂದು ಒಪಿನಿಯನ್ ಇದೆ, ಮತ್ತು ಕಾವ್ಯನ ಬಗ್ಗೆ ಬೇರೆ ಥರ ಒಪಿನಿಯನ್ ಇದೆ, ನನಗೆ ಆಗಲ್ಲ ಅಷ್ಟೇ. ಅದಕ್ಕೆ ಇಷ್ಟೊಂದು ದ್ವೇಷ. ಏನೋ ಅವ್ರ ಮಧ್ಯೆ ಕ್ಲಾಶ್ ಆಗಿ ಏನೋ ಒಂದು ಮಾಡ್ತಿದಾರಪ್ಪ, ನಡೀತದಪ್ಪ ಅಂದರೆ ಓಕೆ. ಈ ರೀತಿ ನೋಡಿದ್ರೆ ಅಶ್ವಿನಿ ಕೂಡ ಇವ್ರಿಗಿಂತ ಬೆಟರಪ್ಪ ನನಗನ್ಸೋದು.
ಮಂಗಳೂರಿನವನು. ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ ಆಡಲ್ಲ. ಶನಿವಾರ
ನಾನು ಹೇಳುವಂಥದ್ದು ಒಬ್ಬರ ಬಿಹೇವಿಯರ್ನ ನೀವು ನಾಟಕ ಅನ್ನೋದಾದರೆ ಎಷ್ಟು ಮಟ್ಟಿಗೆ ಸರಿ. ಈಗ ಇವ್ರ ಬಾಯಿಲ ಕೆಲವು ವರ್ಡ್ಗಳು ಬರುತ್ತೆ, ಎಲ್ಲರೂ ಮಂಗಳೂರು ಸೈಡವ್ರು ಹಂಗೆ ಇರ್ತಾರ. ಆ್ಯಂಡ್ ಜೊತೆಗೆ ಹುಡುಗಿ ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಎಲ್ಲಿ ಇರೋದು ಜಾಸ್ತಿ, ಏನು ಕತೆ ಎಲ್ಲವೂ ಮ್ಯಾಟ್ರ್ ಆಗಲ್ವಾ ಗೈಸ್? ನೀವೇ ಹೇಳಿ, ಎಂಥ ಗೊತ್ತುಂಟ ಗೈಸ್, ಇದು ತಪ್ಪಾ ಗೈಸ್? ನೀವೇ ಹೇಳಿ, ಎಂಥ ಗೊತ್ತುಂಟ ಗೈಸ್ ಅಂದಷ್ಟಕ್ಕೆ ಏನಾಗ್ಬಿಡುತ್ತೆ? ಏನು ಚೀಪಾಗಿ ಕಾಣಿಸ್ಕೋತಾರ, ಅಥವಾ ಕೆಟ್ಟದಾಗ ಏನಾದ್ರು ಹೇಳ್ತಿದಾರಾ, ಅಥವಾ ಅವ್ರ ಬಿಹೇವಿಯರ್ ತಪ್ಪಿದೆ ಅಂತ ಅನ್ಸುತ್ತಾ? ಒಬ್ಬೊಬ್ಬರು ಪರ್ಸ್ನಾಲಿಟಿ ಒಂದೊಂಥರ. ಈ ಬಿಗ್ ಬಾಸ್ ಮೇಲೆ ನೀವು ಅಬ್ಸರ್ವ್ ಮಾಡಿ, ಕನ್ನಡದವ್ರು ಎಲ್ಲರೂ ಆದರೆ ಒಬ್ಬೊಬ್ಬರು ಒಂದೊಂಥರ ಕನ್ನಡ ಮಾತಾಡ್ತಾರೆ. ಈಗ ನಮ್ಮ ಮಾಳವಣ್ಣನೇ ಬೇರೆ ಥರ ಮಾತಾಡ್ತಾರೆ. ಯಾಕೆ? ಅಲ್ಲಿರೋ ರೀತಿ, ಅವ್ರು ಬೆಳೆದು ಬಂದಂಥ ರೀತಿ, ಮಾತಾಡುವಂಥ ಮಾತುಗಳು ಇಷ್ಟೇ ಅಲ್ವಾ? ಈ ವ್ಯಕ್ತಿಗೆ ಅರ್ಥ ಆಗದಂತೆ ಆ ವ್ಯಕ್ತಿ ಮಾತಾಡೋದನ್ನೇ ಇಟ್ಕೊಂಡು ಕೆಟ್ಟವರು ಫೇಕ್ ಅಂದರೆ ಹೆಂಗೆ?
ಇದೆಲ್ಲ ನಾಟಕ ಆಡಲ್ಲ. ಶನಿವಾರ ಮಾತ್ರ ಅವರು ಬರಲ್ಲ ಕನ್ನಡ. ಅದೇ ಯಾರ ಜೊತೆನಾದ್ರೂ ಜಗಳಕ್ ಬಿಡಿ, ಆಗ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.
ಬಿಗ್ ಬಾಸ್ ಇಂದು ರಾತ್ರಿ.
ಪಾಯಿಂಟ್ ಏನು ಗೊತ್ತಾ ಗೈಸ್, ಇಲ್ಲಿ ಮೇಯ್ನಾಗಿ ರಕ್ಷಿತಾ ಕನ್ನಡನ ವಾರಕದ ಕಿಚನ್ ಎಪಿಸೋಡಲ್ಲಿ ಕರೆಕ್ಟಾಗಿ ಮಾತಾಡಲ್ಲ, ಬೇರೆ ಟೈಮ್ನೆಲ್ಲ ಮಾತಾಡ್ತಾರೆ, ಜಗಳದ ಟೈಮಲ್ಲಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ, ಓಕೆನಾ? ಆಯಿತು, ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಇವ್ರನ್ನ. ವಾರದ ಕತೆ ಕಿಚನ್ ಎಪಿಸೋಡಲ್ಲಿ ಇವರೆಲ್ಲ ಹೇಗಿರ್ತಾರೆ, ಇಲ್ಲಿ ಎಷ್ಟೆಲ್ಲ ಹೆಂಗಿದ್ದಾರೆ? ಇದೇ ವ್ಯಕ್ತಿ ತುಂಬ ದೊಡ್ಡ ಮಟ್ಟಿಗೆ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ, ನೀನೇನಾದರೂ ನನ್ನ ಬಗ್ಗೆ ಕಾಮಿಡಿ ಮಾಡ್ರೆ, ನನ್ನ ವಿಷಯ ತಗೊಂಡು ನಾನು ಅಲ್ಲೇ ಎದ್ದು ನಿಂತ್ಕೊಂಡು ಸುದೀಪಣ್ಣ ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಿನ್ನೆ ಮಾತಾಡೋ ಮಾತಾಡಲೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಆಗಲಿಲ್ವಾ? ಆ್ಯಂಡ್ ಇಷ್ಟೆಲ್ಲ ಎಗರಾಡುವಂಥ ವ್ಯಕ್ತಿಗಳು ಸುದೀಪಣ್ಣ ಮುಂದೆ ಗಪ್ ಚುಪ್ ಅಂತಿರ್ತಾರೆ, ಹೇಗೆ? ಹಂಗಾರೆ ನೀವೆಲ್ಲರೂ ಫೇಕಾ? ಅರ್ಥ ಮಾಡ್ಕೋಬೇಕಾಗತ್ತೆ. ಏನು ಗೊತ್ತಾ ಗೈಸ್, ಇಲ್ಲಿ ರಕ್ಷಿತನೇ ಸರಿ, ಇವರೆಲ್ಲ ಫೇಕ್ ಅಂತ ನಾನು ಹೇಳಲ್ಲ, ಬಟ್ ಇವರು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯಗಳಿದೆ ಇಲ್ಲಿ, ಓಕೆನಾ? ಈಗ ರಕ್ಷಿತಾ ಮಾತಾಡ್ತಿಲ್ವಾ, ಡಿಫ್ರೆನ್ಸ್ ಇದೆಯಾ, ಯಾಕಿದೆ ಅಂತ ಕ್ವಶನ್ ಮಾಡ್ಕೋಬೇಕು. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಯಾರಿಗ್ಯಾರು ಸುದೀಪಣ್ಣ ಮುಂದೆ ನರ್ವಸ್ ಆಗೇ ಆಗುತ್ತೆ. ಇಷ್ಟು ವಾರಗಳು ಕಂಪೇರ್ ಮಾಡ್ಕೊಂಡ್ರೆ ನಿನ್ನೆ ಬೆಟರ್ ಆಗಿತ್ತು ಇವ್ರ ಮಾತುಗಳು, ಯಾರ್ದು, ರಕ್ಷಿತ್ ಅವ್ರದ್ದು. ಇವಾಗ ಕಂಫರ್ಟ್ ಸಿಗ್ತಾ ಇದೆ. ಆ್ಯಂಡ್ ನೀವುಗಳು ಇಷ್ಟೆಲ್ಲ ದೊಡ್ಡವರಾಗಿಯೇ ಇಷ್ಟೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಂಡು ಸುದೀಪ್ ಅಣ್ಣನ ಎಷ್ಟೋ ಜನ ನೋಡಿ ಬಂದಿದ್ದೀರಾ ಫಸ್ಟ್ ಟೈಮ್ ಈ ಸ್ಟೇಜ್ಗಳೆಲ್ಲ. ಸೊ ಎಷ್ಟೋ ಸ್ಟೇಜ್ಗಳು ನೀವು ಹತ್ತಿದ್ದೀರಾ. ಸೊ ಹಿಂಗಿರ್ಬೇಕಾದ್ರೆ ಒಂದು ಭಯ ಅನ್ನೋದಿರ್ಬೋದು, ಅಲ್ಲಿ ಮಾತುಗಳು ಬರ್ದಂಗಿರ್ಬೋದು. ಆ್ಯಂಡ್ ನೆನ್ನೆ ಬರ್ತಾ ಇದೆಯಾ, ಇವಾಗ ಒಂದೊಂದಾಗಿ ಬರ್ತಾ ಇದೆ. ಸೊ ಅದಕ್ಕೆ ಬಿಡಿ, ಆ್ಯಂಡ್ ಅದನ್ನೇ ಇಟ್ಕೊಂಡು ಅವಳ ಫೇಕು ಹಾಗೆ ಹೀಗೆ. ಆ್ಯಂಡ್ ಆ ಹುಡುಗಿ ಎಲ್ಲಿ ಬೆಳೆದು ಬಂದಿದ್ದಾಳೆ, ಎಲ್ಲಿ ಜಾಸ್ತಿ ಇದ್ಲು, ಅಲ್ಲಿ ಅವಳು ನಿಜವಾಗ್ಲೂ ಕನ್ನಡ ಕರೆಕ್ಟಾಗಿ ಮಾತಾಡೋಕೆ ಬರುತ್ತಾ ಇಲ್ವಾ, ಸೊ ಆ ತಪ್ಪುಗಳೇನು, ಇದೆಲ್ಲ ನೋಡೋದು ಬಿಟ್ಬಿಟ್ಟು ಇಲ್ಲ ಅವಳು ಹಂಗೆ ಹಿಂಗೆ ಇದೆ ಇದೆ ಇದೆ. ನಾನು ಇದನ್ನೇ ಹೇಳಿದಂಥದ್ದು, ಇವರ ಒಂದು ಥಾಟ್ ಪ್ರೊಸೆಸ್ ಸ್ವಲ್ಪ ರಾಂಗ್ ಆಗ್ತಾಯಿದೆ. ಇವ್ರು ಅರ್ಥ ಮಾಡ್ಕೋಬೇಕಾದ್ರೆ ಸುದೀಪಣ್ಣ ಮುಂದೆ ಆ ಹುಡುಗಿ ಹಂಗಿಲ್ಲ, ಇಲ್ಲಿ ಹಿಂಗಿದ್ದಾಳೆ ಅನ್ನೋದಾದರೆ ನಾವು ಕೂಡ ಇಲ್ಲಿ ಹಿಂಗಿದ್ದೀವಿ, ಅಲ್ಲಿ ಹಂಗಿರ್ತೀವಿ, ಸೊ ಹಾಗಾದ್ರೆ ನಾವು ಕೂಡ ಫೇಕ್ ಅಂತ ಅನ್ಕೋಬೇಕಲ್ವಾ? ಸೊ ನಾವು ಯಾರು ಕೂಡ ಹಂಗೆ ಫೇಕ್ ಅಂತ ಅನ್ಕೊಳ್ಳಲ್ಲ, ಯಾಕಂದ್ರೆ ನಮ್ಗೆ ಅರ್ಥ ಆಗುತ್ತೆ. ಧ್ರುವ ಅಂತ ಆಗ್ಬೋದು, ಬೇರೆ ಸ್ಪರ್ಧಿಗಳಾಗ್ಬೋದು, ಸುದೀಪ್ ಅಣ್ಣಂಗೆ ರೆಸ್ಪೆಕ್ಟ್ ಕೊಡ್ತಾರೆ. ಮತ್ತು ಆ ಸ್ಟೇಜಲ್ಲಿ ಒಂದಿಷ್ಟು ಭಯ ಅನ್ನೋದಿರುತ್ತೆ. ಸುದೀಪ್ ಅಣ್ಣನ ಮೇಲೆ ಅಷ್ಟೊಂದು ಭಯ ಇರೋದು, ರೆಸ್ಪೆಕ್ಟ್ ಜಾಸ್ತಿ ಇರೋದ್ರಿಂದ ಒಂದಿಷ್ಟು ಭಯ ಅನ್ನೋದಿರುತ್ತೆ. ಹಾಗಾಗಿನೇ ಇಲ್ಲಿರೋ ಹಂಗೆ ಅಲ್ಲಿ ಆಡಲ್ಲ ಅಂತ. ಈಗ ನಾವು ಆಡಬೇಕಾಗುತ್ತೆ, ಅಲ್ಲ ಗುರು ಇಲ್ಲಿ ಕೂತ್ಕೊಂಡು ಇಷ್ಟೆಲ್ಲ ಬೊಗಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ಸೈಲೆಂಟಾಗಿರ್ತಾರೆ, ಹಾಗೆ ಹೀಗೆ ಅಂತ ನಾವು ಇವ್ರ ಬಗ್ಗೆ ಫೇಕ್ ಅಂತಂದರೆ ಅರ್ಥ ಇರುತ್ತಾ? ಇಷ್ಟೇ ಪಾಯಿಂಟು. ಇಲ್ಲಿ ಇದನ್ನೇ ತಗೊಂಡು ಅವ್ರನ್ನ ಹೇಟ್ ಮಾಡ್ಕೊಂಡು ದ್ವೇಷ ಕಾರ್ತಿರೋದು ಯಾರಪ್ಪ ಅಂದರೆ ಇದೇ ಧ್ರುವಂತು. ಈ ಧ್ರುವಂತವ್ರಿಗೆ ನೀವು ಎಷ್ಟೇ ಪಾಯಿಂಟ್ಗಳು ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡ್ಕೊಂಡು ಅರ್ಥ ಆಗಲ್ಲ. Because ನಾನು ಒಂದು ವಿಷಯ ನಾನು ನೋಡಿದ್ದೀನಿ, ಲೈವಲ್ಲಿ ಕಾವ್ಯವರು ಇವರಿಗೆ ತುಂಬ ಚೆನ್ನಾಗಿ ಅವ್ರು ಕೊಟ್ಟಿದ್ದ ಪಾಯಿಂಟ್ಗಳು ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡಿದ್ರು, ಬಟ್ ಅದೇ ಕತೆಗಳನ್ನ ತಿರ್ಗಾ ಮಾಡಿದ್ರು. ಸೊ ಇಲ್ಲೇ ಅರ್ಥ ಆಗುತ್ತೆ. ಆ್ಯಂಡ್ ಜೊತೆಗೆ ಸುದೀಪಣ್ಣ ಕೇಳಿರೋ ಪಾಯಿಂಟ್ಗಳು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಲ್ಲೇ ಸೆಂಡ್ ರೌಂಡಲ್ಲೇ ಗೊತ್ತಾಯಿತು ಅಂತ ಅನ್ಕೋತೀನಿ. ಇರಲಿ, ಒಪಿನಿಯನ್ ಹೇಳಿದರೆ ತಪ್ಪಲ್ಲ, ಬಟ್ ಎಷ್ಟು ಜನ ಕನ್ಸುತ್ತೋ ಅಷ್ಟು ಜನ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಇಲ್ಲಿ ಜನ ವೋಟ್ ಮಾಡೋವಂಥದ್ದು ಆ ವ್ಯಕ್ತಿಯ ವ್ಯಕ್ತಿತ್ವ ನೋಡಿ, ಅವ್ರು ಹಾಕೊಳ್ಳುವಂಥ ಬಟ್ಟೆಗಳಲ್ಲ. ಜೊತೆಗೆ ಡಿಫ್ರೆನ್ಸ್ ಇರುವಂಥದ್ದು ಭಾಷೆ ಮಾತಾಡುವಂಥದ್ದು ಬಂದಾಗ ಅಲ್ಲಿ ಒಂದು ಫಿಯರ್ ಅನ್ನೋದಿರುತ್ತೆ. ಯಾರಿಗೆ ಆದರೂ ಅಷ್ಟೇ ಒಂದು ಭಯ ಇದ್ದಾಗ ಮಾತುಗಳು ಬರಲ್ಲ. ಇವಾಗ ಇವರೆಲ್ಲರೂ ಕೂಡ ಸುದೀಪ್ ಅಣ್ಣ ಮುಂದೆ ಇದೇ ರೀತಿ ಮಾತಾಡೋದಾಗಿರೋ ನಾನು ಒಪ್ಕೋತಿದ್ದೆ ರಕ್ಷಿತಾ ಫೇಕ್ ಅಂತ. ಆದರೆ ಇವರೆಲ್ಲರೂ ಕೂಡ ಬೇರೆ ಥರ ಇದೆ ಅಂದರೆ ಆ ಹುಡುಗಿ ಇರಬಾರ್ದಾ? ಏನೋಪ್ಪ, ಇವ್ರ ಮಾತುಗಳು ಇವ್ರಿಗೆ ಅರ್ಥ ಆಗಬೇಕು. ಇವ್ರು ಕ್ವಶನ್ ಮಾಡೋದು ತಪ್ಪು ಅಂತ ಅನ್ನಲ್ಲ ನಾನು, ಆದರೆ ಕ್ವಶನ್ ಮಾಡ್ಬೇಕಾದ್ರೆ ತಾವು ಆ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕಾಗುತ್ತೆ, ನಾವೇನು ಮಾಡ್ತಿದ್ದೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಅದು ಮಾಡ್ತಾಯಿಲ್ಲ ಅಷ್ಟೇ. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.